ಇಲ್ಲಿ ಸ ಹೆರ ಹೆಣ್ಮಕ್ಳಿಗೆ ಸಂಡಾಸ್ ಜಾಗನೇ ಇಲ್ರಿ. ಎಲ್ಲ ಗಂಡಾಳು ಹೈದು ಹೋಗ್ತಾರೆ, ಹಾಗೆ ಕುಂದಿರ್ತೀರಿ ಹೊರಕಡೆ. ಏನು ಸಂಡಾಸ್ ಜಾಗ ಏನೋ ಇದು ಇಲ್ಲೇ ರೀ ನಮ್ಮ ಓಣ್ಯಾಗ ಎಸಿ ಓಣಿಗೆ.
ಯಾಕೆ ಮೆಂಬರ್ಗೆ ಹೇಳ್ಬೇಕ್ರಿ, ಹೆಂಗ ಪ್ರಾಬ್ಲಮ್ ಆತ?
ಯಾವ ಮೆಂಬರ್ಗಳು ಕೇಳಲ್ರಿ, ಹ್ಞೂ ಅನ್ನೋದ್ರಿ ಹೋತಾರ್ರಿ.
ಹೋಲ್ ಅಧಿಕಾರಿಗಳು ಹೇಳ್ಬೇಕ್ರಿ, ಪಂಚಾಯತಿ ಪಿ ಡಿ ಹೇಳ್ಬೇಕ್ರಿ.
ಪಂಚ ಚೇರ್ಮನ್ಗಳು ಏನು ಹೇಳಮ್ರಿ, ಹ್ಞೂ ಎಲ್ಲರೂ ಹೇಳಿದೇವ್ರಿ ಸರ, ಹ್ಞೂ ಅನ್ನೋದು ಹೋತಾರ್ರಿ, ಯಾರು ಕೇಳಲ್ರಿ. ನಮ್ಮ ಎಸಿ ಓಣಿ ಯಾರ್ದು ಅದೇ ತೊಳಲ್ಲ, ಏನು ಕೆಲಸ ಇಲ್ರಿ.
ಇಲ್ಲಿವರೆಗೆ ಯಾವ್ದು ಕೆಲಸ ಆಗಿಲ್ಲ. ರಾತ್ರಿ ಆದ್ರೆ ಲೈಟರ್ ಹತ್ತಾವಿಲ್ರಿ?
ಒಂದು ಹತ್ತ ಒಂದು ಹತ್ತಲ್ರಿ.
ಎಸ್ ಕಟ್ಟಡ ಸಂಡಾಸದ ಏನಿಲ್ಲ, ಬರೀ ನಾಲ್ಕು ಪತ್ರ ಹೊಡೆದ್ರೆ ಹೇಳು, ಏನ್ ಕಟ್ಟಡದ ಏನು ಇಲ್ಲ ಹೇಳು.
ಹಾಂ, ಅಟ್ ಪತ್ರ ಹೊಡ್ದಾರ್ರಿ, ಮತ್ತು ಏನು ಬಾತ್ರೂಮ್ ಇಲ್ಲ, ಏನೂ ಇಲ್ಲ.
ನೀರಿನ ವ್ಯವಸ್ಥೆ ಐತೆ ಆದ್ರೆ
ಇವು ಕುಡಿಯೋ ನೀರು ಇಲ್ರಿ.
ಎಡಕ
ಎರಡು ದಿನ ಎರಡು ದಿನ ಮೂರು ದಿನ ಇವತ್ತು ಕುಡಿಲಕ್ಕ ನೀರು ಇಲ್ರಿ ನಮಗೆ.
ಮತ್ ನೀರಿಲ್ಲ ಕುಡ್ಲಿಕ್ಕ.
ಲಗ್ನ ಮನ್ಯಾಗ ನೀರು ಇಲ್ರಿ ಕುಡಿಲಕ್ಕ ನಮಗೆ.
ಒಂದ್ ವೇಳೆ ನೀರ್ ನಿಮಗೆ ಇಲ್ಲಿ ಬರ್ಲಿಲ್ಲ ಅಂದ್ರೆ ಎಲ್ಲಿದ್ ಹೋಗಿ ತರ್ಬೇಕು ನೀವು?
ಹೊಳಿಗ್ರಿ,
ಮತ್ತೆ
ಹೊಳಿ ನೀರ್ ಹೊತ್ಕೊಂಡ್ ಬರ್ಬೇಕು.
ಹ್ಞೂ ರೀ, ಹೊತ್ಕೊಂಡು ಬರೋದ್ರಿ.
ಮತ್ತೆ ಹ್ಯಾಂಗ್ರಿ ಇಂಡಿ ಶಾಸಕರು ಹೇಳ್ತಾರೆ ಮನಿ ಮನಿಗೆ ನೀರ್ ಕೊಟ್ಟಿನಿ ಅಂತೇಳಿ.
ಎಲ್ಲಿ ನೀರು ಅವ್ರಿ? ನಳ ಅವ್ರಿ.
ಎಮ್ ಎಲ್ ಎ ಅವ್ರು ಹೇಳ್ತಾರೆ ಇಲ್ರಿ ಮನಿ ಮನಿಗೆ ನೀರ್ ಕೊಟ್ಟಿನಿ ಅಂತೇಳಿ.
ಎರಡು ದಿನಕ್ಕೊಮ್ಮೆ ಬರ್ತಾ ಹೇಳಕತ್ತಾರಲ್ರಿ.
ಎರಡು ದಿನಕ್ಕೆ ಮೂರು ದಿನಕ್ಕೆ ನೀರು ಬರ್ತಾವ ನೋಡ್ರಿ ಸರ್.
ಇದಕ್ಕೆ ಈ ವಿಷಯ ಈ ಎಲ್ಲಾ ನಿಮ್ ತೊಂದ್ರೆನು ಎಮ್ ಎಲ್ ಎ ಅವ್ರಿಗೆ ಹೇಳ್ಬೇಕಾದ್ರೆ ಹೆಂಗ್ ಹೇಳ್ತೀರಿ ಹೇಳ್ರಿ ಇದ್ರಾಗ?
ಏನು ಇವೇ ಹೇಳ್ಬೇಕಲ್ರಿ ಸರ, ಸಣ್ಣ ಏನೋ ಮಾಡಿಲ್ಲ ಅಂತ ಹೇಳಿರ್ತೇವ್ರಿ ನಾವು.
ನಮ್ದು ಎಸ್ ಸಿ ಓಣಿ ಏನು ಮಾಡಿಲ್ಲ ಅಂತ ಹೇಳ್ಬಿಡ್ರಿ.
ಅವ್ರು ಬಂದ್ರಂದ್ರೆ,
ಯಾರು ಬಂದ್ರಂದ್ರೆ
ಎಮ್ ಎಲ್ ಎ ಬಂದ್ರಂದ್ರಿ.
ಏನು ಮಾಡ್ಲಿ ಅಂದ್ರೆ ಏನು ಮಾಡ್ಬೇಕಾಗೈತ್ರಿ ಅವ್ರನ್ನ ಕೆಲಸ ಹೇಳ್ರಿ.
ಈಗ ನೋಡ್ರಿ, ಹೆಣ್ಮಕ್ಳಿಗೆ ಸಣ್ಣ ಜಾಗ ಮಾಡ್ಬೇಕ್ರಿ, ಕುಡಿಯೋ ನೀರು ವ್ಯವಸ್ಥೆ ಬೇಕ್ರಿ, ಲೈಟ್ ಬೇಕ್ರಿ.
ಲೈಟ್ ಬೇಕು.
ಏನಾದ್ರೂ ಹೇಳ್ರಿ ಎಸಿ ಓಣಿಗೆ ಬರೇ ಬರ್ತಾರ್ರಿ ಹೋತಾರೆ. ಮನಿಗಳು ಇಲ್ರಿ ಇರ್ಲಾಕ. ಹೊಳಿ ಬಂದ್ರ ಹರ್ಕೊಂಡ್ ಹೋಗ್ತೇವ್ರಿ, ಅದ್ರಾಗೆ ಕುಂದಿರ್ತೇವ್ರಿ. ರಾಡಿ ಐತಂದ್ರ ಬರ್ರಿ ಸಾಲ್ಯಾಗ ಹತ್ತಾರಿ, ನಾಲ್ಕು ದಿನ ಬೀಳ್ತೀವಿ, ಮತ್ತೆ ಬಂದ್ರೆ ರಾಡಿ ತೊಳ್ಕೊಳ್ಳೋದು, ಮತ್ತೆ ಬೀಳೋದ್ರ ಅದ್ರಾಗ ರೀ. ಹರ್ಕೊಂಡ್ ಹೋಗುದು ಇನ್ನ ಚಲೋ. ಎಸಿ ಓಣಿ ಏನೋ ಇದನ್ನ ಏನೋ ದಾದೆ ತೊಳಲ್ರಿ ಯಾರು. ಸೋಮ್ ಎಸಿ ಓಣಿ ತಿನ್ನೋದು ಎಸಿ ಓಣಿ ತಿಂತಾರ್ರಿ, ಹೆಸರು ಹೇಳಿ ಕರೆ ಯಾರು ಮಾಡಲ್ಲ.
ಈಗ ರೀ, ಈಗ ನಿಮ್ಮ ಎಸ್ ಸಿ ಓಣಿ ಮೆಂಬರ್ಗೆ ಕಿವಿ ಮೇಲೆ ಇಟ್ರಿ ನೀವು.
ಎಲ್ಲರ ಕಿವಿ ಮೇಲೆ ಇಟ್ಟದ್ರಿ, ಮಾಡ್ತೇಳ್ತಾರ್ರಿ, ಆಯ್ತು ಹೋಗ್ಬಿಡ್ತಾರೆ.
ಏನಂದಾರ ಮೆಂಬರ್? ಏನಂದಾರ? ಮಾಡ್ತೀನಿ ಅಂತ ಹೇಳ್ತಾರೆ, ಆದ್ರೂ ಕೆಲಸ ಮಾಡಲ್ಲ.
ಎಸ್ ಸಿ ಓಣಿ ಮೆಂಬರ್ ಅಂದ್ರೆ ಚೇರ್ಮನ್ ರೀ.
ಏನೂ ಇಲ್ರಿ.
ಚೇರ್ಮನ್ ಅದ್ರ ಚೇರ್ಮನ್ ಎಸ್ ಸಿ ಓಣಿ ಮೆಂಬರ್.
ನೀವು
ಹಾ,
ಹಾ, ಶಬೀರ್ ನಾಗೂರ್ ಒಬ್ರಿ.
ಎಷ್ಟು ವರ್ಷ ಐತ್ರಿ ಇಲ್ಲಿ ಜೀವನ ಮಾಡ್ಲಕತ್ತ?
ನಾವೀಗ ಮುದುಕ್ಯಾರ ಆದೇವ್ರಿ ಸರ್ ಇಲ್ಲಿ.
ಇಲ್ಲಿವರೆಗೆ ಯಾವ್ದು ಕೆಲಸ ಮಾಡಿಲ್ಲ?
ಏನೂ ಇಲ್ಲ ರೀ. ನಾವು ಮುದುಕ್ಯಾರ, ನಮ್ಮ ಹಿಂದಕಿನ ಸಾತ್ ಹೋದವ್ರು ಯಾವ ಮಾಡಿಲ್ರಿ. ಈಗ ನಾವು ಬಂದು ಈಗ ನಾವು ಹೋಗ್ತೇವ್ರಿ, ಖರೆ ಯಾವ ಮಾಡಿಲ್ಲ.
ಖರೆ ಪೈಲ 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 ಒಂದ್ ಎರಡು ಪೀರಿಯಡ್ ಸಿ ಸಿ ರೋಡ್ ಆಗ್ಯಾವ್ರಿ.
ನಿಮ್ಮ ಹೆಸರು?
ಅದ್ರ ಮ್ಯಾಗ ಏನೂ ಆಗಿಲ್ರಿ.
ಮಾದೇವಿ ರೀ, ಸಿಂಗೇರಿ.
ಹೆಸರು?
ಗಟ್ರ ಮಾಡತ್ತಾರೇನ್ರಿ?
ವಾಪಸ್.